ಓಂ ಗುರುವೇ ನಮಃ. ಪ್ರಥಮದಲ್ಲಿ ವಿಮಲ ವೀರಶೈವ ಮಹಾಮತ ಸಿದ್ಧಾಂತ ಪ್ರತಿಪಾದಕರಾದ ಜಗದಾದಿ ಜಗದ್ಗುರು ರೇಣುಕಾದಿ ಪಂಚ ಆಚಾರ್ಯರನ್ನು ಹಾಗೂ ಬಸವಾದಿ ಶಿವಶರಣರನ್ನ ಎನ್ನ ಹನುಮಂದಿರದಲ್ಲಿ ಸ್ಮರಿಸಿಕೊಂಡು ಎನ್ನ ಆರಾಧ್ಯ ಗುರುವರಿಯ ಸುಕ್ಷೇತ್ರ ದಿಂಡದಹಳ್ಳಿಯ ಲಿಂಗೈಕ್ಯ ಶ್ರೀ ಗುರು ಶಿವಾನಂದ ಶಿವಾಚಾರ್ಯ ಮಹಾಸ್ವಾಮಿಗಳ ಕರ್ತೃಗದ್ದಿಗೆ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಮರ್ಪಿಸಿ, ಕಲ್ಪತರುನಾಡು ತುಮಕೂರಿನ ಮಹಾನಗರದಲ್ಲಿ ಕಳೆದ ನಾಲ್ಕು ದಿನದಿಂದ ಜರುಗಿಕೊಂಡು ಬಂದಿರುವಂತಹ ರಂಭಾಪುರಿ ಜಗದ್ಗುರುಗಳ ಧನುರ್ಮಾಸದ ಇಷ್ಟಲಿಂಗ ಮಹಾಪೂಜೆ ಹಾಗೂ ಜನಜಾಗೃತಿ ಧರ್ಮ ಸಮಾರಂಭದ ಪಾವನ ಸಾನ್ನಿಧ್ಯವನ್ನು ಕರುಣಿಸಿ ನಮ್ಮ ನಿಮ್ಮೆಲ್ಲರಿಗೆ ದರ್ಶನ ಆಶೀರ್ವಾದವನ್ನು ನೀಡ್ತಾ ಇರುವಂತಹ ಶ್ರೀಮದ್ ರಂಭಾಪುರಿ ವೀರ ಸಿಂಹಾಸನಾಧೀಶ್ವರ ಶ್ರೀ ಶ್ರೀ ಸಾವಿರದ ಎಂಟು ಜಗದ್ಗುರು ಡಾಕ್ಟರ್ ವೀರ ಸೋಮೇಶ್ವರ ರಾಜದೇಶಿಕೇಂದ್ರ ಶಿವಾಚಾರ್ಯ ಮಹಾ ಭಗವತ್ಪಾದರ ಅಡಿದಾವರೆಗಳಲ್ಲಿ ಅನಂತಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಈ ಕಾರ್ಯಕ್ರಮದ ಮಾರ್ಗದರ್ಶಕರು ಇದೇ ತುಮಕೂರಿನ ಸಿದ್ಧಪೀಠ ಕ್ಷೇತ್ರದ ಶತಸ್ಥಲ ಬ್ರಹ್ಮ ವೀರಭದ್ರ ಶಿವಾಚಾರ್ಯ ಸ್ವಾಮಿಗಳನ್ನೇ ಮೊದಲುಗೊಂಡು ದೊಡ್ಡಗುಣಿ ಅಂಕಲಿಮಠ ಹಾಗೆ ವೇದಿಕೆಯ ಮೇಲಿರುವಂಥ ಎಲ್ಲ ಹರಗುರು ಚರಮೂರ್ತಿಗಳ ದಿವ್ಯಚರಣಕ್ಕೆ ಶರಣೆಂದು ತಮ್ಮ ಎಫಿಷಿಯನ್ಸಿ ಅಥವಾ ಏನು ಕಾರ್ಯದಕ್ಷತೆ ಅಂತ ಹೇಳ್ತೀವಲ್ಲ, ಆ ಕಾರ್ಯದಕ್ಷತೆಯಿಂದ ನಾಡಿನಾದ್ಯಂತ ಮನೆ ಮಾತಾಗಿರುವ ಇತ್ತೀಚೆಗಷ್ಟೇ ಅಖಿಲ ಭಾರತ ವೀರಶೈವ ಮಹಾಸಭಾದ ರಾಜ್ಯ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸುವಂತಹ ಶಂಕರ್ ಬಿದ್ರಿ ಅವರನ್ನು ಮೊದಲುಗೊಂಡು ಕಾಂಗ್ರೆಸ್ಸಿನ ಮುಖಂಡರಾಗಿರುವಂಥ ಮುರಳೀಧರ ಹಾಲಪ್ಪರವರನ್ನು ಒಳಗೊಂಡು ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯಮಾನ್ಯರೇ, ಈ ಸಮಾರಂಭದಲ್ಲಿ ಸಮ್ಮಿಳಿತಗೊಂಡಿರುವಂಥ ಸಮಸ್ತ ಸದ್ಧರ್ಮಾಭಿಮಾನಿಗಳೇ, ಮಾತೆಯರೇ, ಮುದ್ದು ಮಕ್ಕಳೇ, ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ಅಡಗಿರುವ ಚೈತನ್ಯ ಶಕ್ತಿಗೆ ಶರಣು ಶರಣಾರ್ಥಿ. ಬಹುಶಃ ತುಮಕೂರು ಮಹಾನಗರದಲ್ಲಿ ನಡೆಯುವಂಥ ಧನುರ್ಮಾಸದ ಜಗದ್ಗುರು ಪಂಚಾಚಾರ್ಯ ಸೇವಾ ಟ್ರಸ್ಟ್ನ ಈ ಕಾರ್ಯಕ್ರಮ ಕಳೆದ ಹಲವು ವರ್ಷಗಳಿಂದ ನುಡಿ ಸೇವೆಯನ್ನು ಕೊಡುವ ಮಾಡುವಂಥ ಅವಕಾಶವನ್ನು ಸಮಿತಿಯವರು ಮಾಡಿಕೊಂಡು ಬಂದಿದ್ದಾರೆ. ಆ ನಿಟ್ಟಿನಲ್ಲಿ ನಮ್ಮ ಸಮಿತಿಯ ಅಧ್ಯಕ್ಷರಾದಂಥ ಸದಾಶಿವಯ್ಯನವರು, ಕಾರ್ಯದರ್ಶಿಗಳಾದಂಥ ಬಸ್ಮಂಗಿ ರುದ್ರಯ್ಯನವರು ಇತ್ಯಾದಿ ಎಲ್ಲ ಪದಾಧಿಕಾರಿಗಳು ಈ ಅವಕಾಶವನ್ನು ಒದಗಿಸಿಕೊಟ್ಟಿದ್ದಾರೆ. ಬಹುಶಃ ಈ ಹಿಂದಿನ ಉಪನ್ಯಾಸಗಳನ್ನು ಕೇಳಿದಂಥವ್ರು ಸಾಕಷ್ಟು ಜನ ಇಲ್ಲಿದ್ದೀರಿ. ಇವತ್ತಿನ ಉಪನ್ಯಾಸ ಒಂದು ಪರಿಪೂರ್ಣತೆಯನ್ನು ತಂದು ಒದಗಿಸಿದೆ ನನಗೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಕಾರಣ ಏನಂತಂದರೆ, ಈ ಹಿಂದೆ ಮೊಟ್ಟ ಮೊದಲಿಗೆ ಶ್ರೀಶೈಲ ಜಗದ್ಗುರುಗಳ, ಎರಡನೇ ವರ್ಷ ಕಾಶಿ ಜಗದ್ಗುರುಗಳ, ಮೂರನೇ ವರ್ಷ ಕೇದಾರ ಜಗದ್ಗುರುಗಳ, ನಾಲ್ಕನೇ ವರ್ಷ ಉಜ್ಜಯಿನಿ ಜಗದ್ಗುರುಗಳ ಧನುರ್ಮಾಸದ ಪೂಜೆಯಲ್ಲಿ ಉಪನ್ಯಾಸವನ್ನು ನೀಡಿದ್ದೆ.
ಇದೇ ಮೊದಲನೇ ಬಾರಿಗೆ ರಂಭಾಪುರಿ ಜಗದ್ಗುರುಗಳ ಸಾನ್ನಿಧ್ಯದಲ್ಲಿ ಉಪನ್ಯಾಸವನ್ನು ತುಮಕೂರು ಮಹಾನಗರದಲ್ಲಿ ನೀಡುವಂಥ ಅವಕಾಶ ಇವತ್ತು ಒದಗಿದೆ. ಇದು ಯಾಕೆ ಪರಿಪೂರ್ಣತೆಯನ್ನು ಒದಗಿಸಿದೆ ಅಂದರೆ, ಪಂಚಪೀಠಗಳ ಐದು ಪೀಠಗಳ ಪೀಠಾಚಾರ್ಯರ ಸಾನ್ನಿಧ್ಯದಲ್ಲಿ ತುಮಕೂರಿನಲ್ಲಿ ಉಪನ್ಯಾಸವನ್ನು ಮಾಡಿದಂಥ ಸೇವಾ ಭಾಗ್ಯ ನಂದು. ಅದರಲ್ಲಿ ವಿಶೇಷ ಇವತ್ತು ತುಮಕೂರು ಮಹಾನಗರದ ಈ ಧನುರ್ಮಾಸದ ಪೂಜೆಗೆ ಮುನ್ನುಡಿಯನ್ನು ಬರೆದು ಈ ಭಾಗದ ಸದ್ಭಕ್ತರಿಗೆ ಇಂಥದ್ದೊಂದು ಅವಕಾಶವನ್ನು ಒದಗಿಸಿಕೊಟ್ಟಂತಹ ಮೊದಲನೆಯ ಕೀರ್ತಿ ರಂಭಾಪುರಿ ಪೀಠದ ಜಗದ್ಗುರು ವೀರ ಸೋಮೇಶ್ವರ ಭಗವತ್ಪಾದರಿಗೆ ಸಲ್ತಾ ಇರೋದರಿಂದ ಅವರ ಸಾನ್ನಿಧ್ಯದಲ್ಲಿ ನಡೆಯುವಂಥ ಈ ಕಾರ್ಯಕ್ರಮದಲ್ಲಿ ಉಪನ್ಯಾಸ ನೀಡ್ತಾ ಇರ್ತಕ್ಕಂಥದ್ದು ಈ ನನ್ನ ಉಪನ್ಯಾಸ ಮಾಲಿಕೆಗೊಂದು ಪರಿಪೂರ್ಣತೆಯನ್ನು ಒದಗಿಸಿದೆ ಅಂತ ನಾನು ಭಾವಿಸ್ತೇನೆ. ಸಹಜವಾಗಿ ಪ್ರತಿ ಸರಿ ಉಪನ್ಯಾಸ ಮಾಡುವ ಅಂದರೆ ಆ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡೋದಕ್ಕಿಂತ ಒಂದು ತಿಂಗಳ ಮುಂಚೆನೇ ನಮ್ಮ ಸಿದ್ದರಬೆಟ್ಟ ಶಿವಾಚಾರ್ಯರ ನೇತೃತ್ವದಲ್ಲಿ ಪೂರ್ವ ಸಿದ್ಧತೆಗಳ ಆರಂಭವಾದಾಗ ಸಮಿತಿಯಿಂದ ಒಂದು ಫೋನ್ ಬರುತ್ತೆ, ಹೀಗೆ ಈ ವರ್ಷವೂ ಕೂಡ ಇಂಥ ದಿನ ಉಪನ್ಯಾಸ ಮಾಡಬೇಕು, ಇಂಥ ಡೇಟಿಗೆ ತಾವು ಬಿಡುವನ್ನು ಇಟ್ಕೊಳ್ಬೇಕು ಅಂಥೇಳಿ. ಪ್ರತಿ ವರ್ಷ ಒಂದು ಅರ್ಧ ಗಂಟೆ ಮಾತಾಡ್ತಿದ್ದೆ, ಬಟ್ ಈ ವರ್ಷ ಅರ್ಧ ಗಂಟೆ ಮಾತಾಡಲ್ಲ, ಒಂದು ಎರಡು ತಾಸು ಮಾತಾಡಬೇಕಂತ ಬಂದಿದ್ದೀನಿ. ಯಾಕಂತಂದರೆ ಕಳೆದ ಎರಡು ವರ್ಷ ಕಾರ್ಯಕ್ರಮ ಆಗಿಲ್ಲ, ಆ ಬ್ಯಾಲೆನ್ಸ್ ನಾನು ಫುಲ್ ಮಾಡಬೇಕಲ್ಲ ಈಗ. ಹಾಗಾಗಿ ಒಂದೆರಡು ತಾಸು ಮಾತಾಡಬೇಕು ಅಂಥೇಳಿ ಬಂದೆ. ಇಲ್ಲಿ ಬಂದ ಮೇಲೆ ಗೊತ್ತಾಯಿತು, ಉಪನ್ಯಾಸ ಅತಿಥಿಗಳು ಸ್ವಾಮೀಜಿಗಳೆಲ್ಲ ಭಾಳಷ್ಟು ಜನ ಮಾತನಾಡೋರಿದ್ದರಿಂದ ಅಂಥ ದುಸ್ಸಾಹಸಕ್ಕೆ ನಾನೇನು ಕೈ ಹಾಕಲ್ಲ, ತಾವ್ಯಾರು ಆತಂಕಕ್ಕೆ ಒಳಗಾಗೋದು ಬೇಡ. ಜಗದ್ಗುರು ಪಂಚಪೀಠಗಳು ಸನಾತನವಾದ ಇತಿಹಾಸವನ್ನು ಒಳಗೊಂಡು ಕೇವಲ ಕರ್ನಾಟಕ ಮಾತ್ರವಲ್ಲ, ಆಂಧ್ರ, ತೆಲಂಗಾಣ, ಮಹಾರಾಷ್ಟ್ರ, ಕೇರಳ, ತಮಿಳುನಾಡು ಇತ್ಯಾದಿ ದಕ್ಷಿಣ ಭಾರತದ ರಾಜ್ಯಗಳು ಮಾತ್ರ ಅಲ್ಲದೆ ಆಸೇತು ಹಿಮಾಚಲ ಅಖಂಡವಾದಂತಹ ಭಾರತದಾದ್ಯಂತ ಈ ಶ ಪಂಚಪೀಠಗಳು ಶೋಭಿಸ್ತಾ ಇದ್ದಾವೆ, ಧರ್ಮ ಸಂಸ್ಕಾರವನ್ನು ಭಕ್ತರಿಗೆ ನೀಡ್ತಾ ಇದ್ದಾವೆ, ತಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಚಾರ. ಆದರೆ ಈ ಪಂಚಪೀಠಗಳ ಪರಂಪರೆಯಲ್ಲಿ ಪಂಚಸೂತ್ರ ಅನ್ನುವಂಥ ಒಂದು ಪದ ಇದೆ. ಈ ಪಂಚಸೂತ್ರದ ಬಗ್ಗೆ, ಪಂಚಸೂತ್ರದ ಸೈದ್ಧಾಂತಿಕ ಹಿನ್ನೆಲೆಯ ಬಗ್ಗೆ ಒಂದಿಷ್ಟು ಸಾಮಾನ್ಯವಾಗಿ ಆ ಪಟದಲ್ಲಿ ಪಂಚಸೂತ್ರ, ಆ ಏನು ಸೂತ್ರ ಪಟ ಇರುತ್ತಲ್ಲ, ಆ ಪಟಕ್ಕೆ ಸೀಮಿತ ಆಗಿದೆ ಹೊರತು ಆ ಪ ಸೂತ್ರಗಳ ವ್ಯಾಖ್ಯಾನ ಆಗಲಿ ಅದರ ವಿಸ್ತರಣೆ ಆಗಲಿ ಸಾಕಷ್ಟು ಜನರಿಗೆ ಗೊತ್ತಿರೋದಿಲ್ಲ. ಆ ಕಾರಣಕ್ಕಾಗಿ ಅಂಥ ಪಂಚಸೂತ್ರಗಳ ಮಹತ್ವವನ್ನು ಇಟ್ಕೊಂಡು ಇಲ್ಲಿ ಉಪನ್ಯಾಸವನ್ನು ಮಾಡೋದಕ್ಕೆ ಮಹಾಚಾರ್ಯರ ಅಪ್ಪಣೆಯನ್ನು ಕೇಳ್ತಾ ಅದಕ್ಕೆ ಬೇಕಾದಂಥ ಸಿದ್ಧತೆಯನ್ನು ಮಾಡಿಕೊಂಡು ಬಂದಿದ್ದೇನೆ ನಾನು. ಪಂಚಸೂತ್ರ ಏನು? ಪಂಚಸೂತ್ರ ಈ ಐದು ಪಂಚಪೀಠಗಳಿಗೆ ಐದು ಗೋತ್ರಗಳಿವೆ, ಐದು ಧ್ವಜಗಳಿದೆ, ಐದು ಸಿಂಹಾಸನಗಳಿದೆ. ಅದೇ ರೀತಿಯಾಗಿ ಐದು ಸೂತ್ರಗಳಿದಾವೆ. ರಂಭಾಪುರಿ ಪೀಠದ ಪಡ್ವಿಡಿ ಸೂತ್ರ, ಉಜ್ಜಯಿನಿ ಪೀಠದ ವೃಷ್ಟಿ ಸೂತ್ರ, ಕೇದಾರ ಪೀಠದ ಲಂಬನ ಸೂತ್ರ, ಶ್ರೀಶೈಲ ಕ್ಷೇತ್ರದ ಮುಕ್ತಾಗುಚ್ಛ ಸೂತ್ರ, ಕಾಶಿ ಪೀಠದ ಪಂಚವರ್ಣ ಸೂತ್ರ. ಈ ಐದು ಸೂತ್ರಗಳು ಪಂಚಪೀಠಗಳ ಈ ಶಿವಾದ್ವೈತ ಸಿದ್ಧಾಂತಕ್ಕೆ ಆಧಾರವಾಗಿರುವಂತಹ ಸೂತ್ರಗಳು.
ಲಕ್ಷಾಂತರ ವರ್ಷಗಳಿಂದ ಅಥವಾ ಅತ್ಯಂತ ಪ್ರಾಚೀನ ಕಾಲದಿಂದ ಭಾರತದಲ್ಲಿ ಈ ದಾರ್ಶನಿಕ ಜಗತ್ತು ಅನ್ನುವಂಥದ್ದು ಇಡೀ ವಿಶ್ವಕ್ಕೆ ಮಾ ಮಾರ್ಗದರ್ಶನವನ್ನು ಮಾಡಿಕೊಂಡು ಬಂದಿದೆ. ದಾರ್ಶನಿಕ ಜಗತ್ತು ಅಂತ ಒಂದಿದೆ. ಅನೇಕ ಅಸಂಖ್ಯಾತ ಸಂತರು, ಮಹಾಂತರು, ಆಚಾರ್ಯರು, ಶರಣರು ತಮ್ಮದೇ ಆದಂಥ ವಿಭಿನ್ನವಾದಂಥ ವಿಶಿಷ್ಟವಾದಂಥ ಪರಂಪರೆಯಲ್ಲಿ ಅಥವಾ ಅವರ ವಿಚಾರಧಾರೆಗಳನ್ನು ಈ ಸಮಾಜದ ಮೇಲೆ ಧಾರ್ಮಿಕವಾಗಿ ಪ್ರಚಾರವನ್ನು ಮಾಡ್ಕೊಳ್ತಾ ಬಂದಿದ್ದಾರೆ. ಆದರೆ ಅಸಂಖ್ಯಾತ ಇರುವಂಥ ಆ ಎಲ್ಲ ದಾರ್ಶನಿಕರು ಈ ಜಗತ್ತಿಗೆ ಕೊಟ್ಟಂತಹ ಧಾರ್ಮಿಕ ಸಂಸ್ಕಾರ ಅಥವಾ ಧಾರ್ಮಿಕ ಮಾರ್ಗದರ್ಶನ ವಿಚಾರಧಾರೆಗಳಲ್ಲಿ ಇರುವಂತಹ ವಿಚಾರ ಏನು ಅಂದರೆ ಕೇವಲ ಐದು ವಿಚಾರಗಳು. ಯಾವುದ್ಯಾವುದಂತಂದರೆ ಜೀವಾತ್ಮ, ಪರಮಾತ್ಮ, ಜಗತ್ತು, ಬಂಧ ಮತ್ತು ಮೋಕ್ಷ. ಈ ಐದು ವಿಚಾರಗಳನ್ನು ಹೊರತುಪಡಿಸಿದಂಥ ಯಾವುದೇ ಚಿಂತನೆಗಳು ದಾರ್ಶನಿಕ ಜಗತ್ತಿನಲ್ಲಿಲ್ಲ. ಜೀವಾತ್ಮ, ಪರಮಾತ್ಮ, ಜಗತ್ತು, ಬಂಧ ಮತ್ತು ಮೋಕ್ಷ, ಈ ಐದು ವಿಚಾರಗಳನ್ನು ಅರಿತವನು ಆ ಮಹಾಪದವಿಯನ್ನು, ಪರಮ ಪದವಿಯನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಅನ್ನುವಂಥದ್ದು ದಾರ್ಶನಿಕ ಜಗತ್ತು ಸಿದ್ಧ ಮಾಡಿಕೊಟ್ಟಂಥ, ನಿರೂಪಿಸಿಕೊಟ್ಟಂಥ ವಿಚಾರಗಳು. ಈ ಐದು ವಿಚಾರಗಳನ್ನು ಮೊಟ್ಟ ಮೊದಲ ಬಾರಿಗೆ ಈ ಜಗತ್ತಿನಲ್ಲಿ ಸೂತ್ರಗಳ ರೂಪದಲ್ಲಿ ಉಪದೇಶ ಮಾಡಿದಂಥ ಕೀರ್ತಿ ಯಾರಿಗೆ ಸಲ್ಲತ್ತೆ ಅಂದರೆ ಅದು ಜಗದ್ಗುರು ಪಂಚಪೀಠಗಳಿಗೆ ಸಲ್ಲತ್ತೆ ಅನ್ನುವಂಥದ್ದು ಅತ್ಯಂತ ಗಮನಾರ್ಹವಾದಂಥ ಅಂಶ. ಏನಂತಂದರೆ ಪಂಚಸೂತ್ರಗಳಲ್ಲಿ ಮೊದಲನೇ ಸೂತ್ರ ಪಡ್ವಿಡಿ ಸೂತ್ರ ಅಂತ ನಾನು ಹೇಳಿದ್ನಲ್ಲ, ಆ ಪಡ್ವಿಡಿ ಸೂತ್ರ, ಪಡ್ವಿಡಿ ಅನ್ನೋ ಪದವೇ ಭಾಳ ವಿಶೇಷವಾದಂತಹ ಸೂ ಪದವನ್ನು ಅರ್ಥವನ್ನು ಕೊಡುತ್ತೆ. ಪದ ಪ್ಲಸ್ ವಿಧಿ, ಪದ್ವಿಧಿ, ಅದು ಪಡ್ವಿಡಿ ಅನ್ನುವಂಥ ಸಂಸ್ಕೃತ ಪದದಿಂದ ಬಳಕೆಯಲ್ಲಿದೆ, ಪದ್ವಿಧಿ ಅಂಥೇಳಿ. ಪದ ಏನು ಪದ? ಪದ ಅಂದರೆ ವರ್ಡ್ ಅಂತ ತಿಳ್ಕೊಬೋದು. ಪದ ಅಂತಂದರೆ ಪದವಿ. ಈ ಜಗತ್ತಿನಲ್ಲಿ ನೂರಾರು ಸಾವಿರಾರು ಲಕ್ಷಾಂತರ ಪದವಿಗಳಿದಾವೆ, ಪ್ರತಿಯೊಂದು ಒಂದೊಂದು ಪದವಿ. ನೀವು ಇಲ್ಲಿ ಕೂತಿದ್ದೀರಿ, ಪ್ರೇಕ್ಷಕರು ನಿಮ್ಮದೊಂದು ಪದವಿ, ಜಗದ್ಗುರು ಮಹಾಸನ್ನಿಧವ್ರದ್ದೊಂದು ಪದವಿ, ಅಥವಾ ಅತಿಥಿ ಗಣ್ಯಮಾನ್ಯರದೆಲ್ಲ ಒಂದು ಪದವಿ, ಅಥವಾ ಒಂದು ಪಂಚಾಯತಿಯಿಂದ ಹಿಡ್ಕೊಂಡು ಪಾರ್ಲಿಮೆಂಟ್ವರೆಗೂ ಸಾವಿರಾರು ಹಂತದ ಪದವಿಗಳಿದ್ದಾವೆ. ಆದರೆ ಆ ಎಲ್ಲ ಪದವಿಗಳು ಕೂಡ ಒಂದು ವ್ಯಾಲಿಡಿಟಿ ಇದೆ. ಈ ಕಾರ್ಯಕ್ರಮ ಮುಗಿದ ನಿಮ್ಮ ನಿಮ್ಮ ಸ್ಥಾನವನ್ನು ನೀವು ತ್ಯಾಗ ಮಾಡ್ತೀರಿ, ಅಥವಾ ಪಂಚಾಯಿತಿ ಮೆಂಬರು, ಪಾರ್ಲಿಮೆಂಟ್, ರಾಷ್ಟ್ರಪತಿವರೆಗಿನ ಹಿಡ್ಕೊಂಡು ಎಲ್ಲ ಪದವಿಗೂ ಕೂಡ ಅವರ ಅವಧಿ ಮುಗಿದ ಮೇಲೆ ಅವರು ಅದನ್ನು ನಿರ್ಗಮಿಸಬೇಕಾಗುತ್ತೆ. ಆದರೆ ಇವೆಲ್ಲವೂ ಕೂಡ ತಾತ್ಕಾಲಿಕವಾದ ಪದವಿಗಳು. ಶಾಶ್ವತವಾದ ಒಂದು ಪದವಿ ಇದೆ. ಆ ಶಾಶ್ವತ ಪದವಿಯನ್ನು ಪಡ್ಕೊಳ್ಳೋದಕ್ಕೆ ಇರುವಂತಹ ಮಾರ್ಗವೇ ಇದು ಧರ್ಮ, ಸಂಸ್ಕಾರ. ಆ ಪದವಿಯನ್ನು ಪಡ್ಕೊಳ್ಳೋದಕ್ಕೆ ನೀನು ಏನು ಮಾಡಬೇಕು ಅನ್ನುವಂಥ ವಿಧಿಯನ್ನು, ಆ ಪದ ಪ್ಲಸ್ ವಿಧಿ, ವಿಧಿ ಅಂತಂದರೆ ನಿಯಮ, ವಿಧೇಯಕ ಇತ್ಯಾದಿ ಪದಗಳನ್ನೆಲ್ಲ ಹೇಳ್ತಿರಲಿ ನೀವು. ಆ ನಿಯಮ, ಆ ಪದವಿಯನ್ನು ಪಡ್ಕೊಳ್ಳೋಕೆ ಬೇಕಾದಂಥ ನಿಯಮವನ್ನು ಜಗದ್ಗುರು ರೇಣುಕ ಭಗವತ್ಪಾದರು ಅಗಸ್ತ್ಯ ಮಹರ್ಷಿಯನ್ನು ನಿಮಿತ್ತ ಮಾಡಿಕೊಂಡು ಈ ಜಗತ್ತಿಗೆ ಬೋಧನೆ ಮಾಡಿದಂಥ ಶಿವಾದ್ವೈತ ಸಿದ್ಧಾಂತದ ಮೂಲಕ ಆ ಪಡ್ವಿಡಿ ಸೂತ್ರದ ಆಧಾರದಲ್ಲಿ ಶಿವಾದ್ವೈತವನ್ನು ಬೋಧನೆ ಮಾಡ್ತಾರೆ. ಆ ಶಿವಾದ್ವೈತ ಸಾರ ಸಾರವೇ ಅಥವಾ ಆ ಪಡ್ವಿಡಿ ಸೂತ್ರದ ವಿಸ್ತೃತ ವ್ಯಾಖ್ಯಾನವೇ ಶ್ರೀ ಸಿದ್ಧಾಂತ ಶಿಖಾಮಣಿ ವೀರಶೈವರ ಧರ್ಮ ಗ್ರಂಥವಾಗಿ ಶೋಭಿಸ್ತಾ ಇರ್ತಕ್ಕಂಥದ್ದು.
ನೆರೆಯ ತೆಲಂಗಾಣದ ಕೊಲ್ಲಿಪಾಕಿ ಮಹಾಕ್ಷೇತ್ರದಲ್ಲಿ ಆವಿರ್ಭವಿಸಿದಂಥ ಜಗದ್ಗುರು ರೇಣುಕ ಭಗವತ್ಪಾದರು ಮುಂದೆ ಮಲಯಾಚಲದಲ್ಲಿರ್ತಕ್ಕಂತಹ ಆ ಭದ್ರಾ ನದಿಯ ತಟದಲ್ಲಿರ್ತಕ್ಕಂತಹ ಪುಣ್ಯಭೂಮಿಯಲ್ಲಿ ವೀರಶೈವ ಸ ಪಂಚಪೀಠದಲ್ಲಿ ಮೊದಲನೆಯದಂಥ ರಂಭಾಪುರಿ ಮಹಾ ವೀರಸಿಂಹಾಸನ ಸಂಸ್ಥಾನ ಪೀಠವನ್ನು ಸ್ಥಾಪನೆಯನ್ನು ಮಾಡ್ತಾರಲ್ಲ, ಅದಕ್ಕೆ ಪೂರ್ವಭಾವಿಯಾಗಿ ಅಗಸ್ತ್ಯ ಮಹರ್ಷಿಗೆ ಈ ಪಟ್ವಿಡಿ ಸೂತ್ರವನ್ನು ಉಪದೇಶ ಮಾಡ್ತಾರೆ. ನಾನು ಮೊದಲಿಗೆ ಹೇಳಿದೆ, ಜಗದ್ಗುರು ಪಂಚಾಚಾರ್ಯರು ಜಗತ್ತಿನ ಆದ್ಯ ಸೂತ್ರಕಾರರು ಅನ್ನುವಂಥ ಮಾತನ್ನು ಹೇಳಿದೆ. ಸೂತ್ರ ಅನ್ನುವಂಥದ್ದು ಅತ್ಯದ್ಭುತವಾದಂಥದ್ದು. ಈಗ ನೀವೆಲ್ಲ ಮೊಬೈಲಲ್ಲಿ ವಾಟ್ಸಪ್ಪು, ಫೇಸ್ಬುಕ್ಕು ಇತ್ಯಾದಿ ಆ್ಯಪ್ಗಳು, ಇನ್ಸ್ಟಾಗ್ರಾಮ್ ಇತ್ಯಾದಿ ಏನೆಲ್ಲ ಆ್ಯಪ್ಗಳು ತಯಾರಾಗಿ ನಿಮಗೆ ನಿಮ್ಮ ಬಳಕೆಯಲ್ಲಿ ಇದಾವಲ್ಲ, ಆ ಎಲ್ಲ ಆ್ಯಪ್ಗಳು ಅಥವಾ ಆ ಎಲ್ಲ ತಂತ್ರಜ್ಞಾನಗಳು ನಿಮ್ಮ ಕೈ ಸೇರೋದಕ್ಕಿಂತ ಮುಂಚೆ ಅಷ್ಟು ಅಷ್ಟು ವಿಸ್ತೃತವಾದಂಥ ಕಾರ್ಯ ಮಾಡುವಂಥ ಆ ತಂತ್ರಜ್ಞಾನ ಒಂದು ಸಣ್ಣ ಸೂತ್ರದ ಮೂಲಕ ಮೊದಲು ರೂಪುಗೊಳ್ಳುತ್ತೆ. ವೈಜ್ಞಾನಿಕವಾಗಿ ನಿಮ್ಮ ಗಮನಕ್ಕೆ ತರ್ತಾ ಇರೋದು. ಆ ಸೂತ್ರ ಅನುಷ್ಠಾನಕ್ಕೆ ಬಂದ ಮೇಲೆ ಈ ಥರದ ಆ ತಂತ್ರಜ್ಞಾನ ನಮ್ಮ ಬಳಕೆಗೆ ಬರುತ್ತೆ. ಹಾಗೆ ಧರ್ಮದಲ್ಲೂ ಕೂಡ ಆ ಧರ್ಮದ ವ್ಯಾಖ್ಯಾನವನ್ನು ಅಥವಾ ಸಂಸ್ಕಾರವನ್ನು, ಶಾಸ್ತ್ರವನ್ನು ಮನುಷ್ಯನಿಗೆ ಅಥವಾ ಜೀವಿಗೆ ಉಪದೇಶ ಮಾಡೋಕ್ಕಿಂತ ಮುಂಚೆ ಅದೊಂದು ಸಣ್ಣ ಸೂತ್ರವಾಗಿಯೇ ಬರೋದು. ಪ್ರತಿಯೊಂದು ಸಿದ್ಧಾಂತವೂ ಕೂಡ ಸೂತ್ರ ರೂಪದಲ್ಲೇ ಮೊಟ್ಟ ಮೊದಲಿಗೆ ಬರುತ್ತೆ. ಸಾಂಖ್ಯಸೂತ್ರ, ವ್ಯಾಕರಣ ಸೂತ್ರ, ಯೋಗ ಸೂತ್ರ ಇತ್ಯಾದಿ ಸೂತ್ರಗಳಿದಾವಲ್ಲ, ಆ ಸೂತ್ರವನ್ನು ಮತ್ತೆ ವ್ಯಾಖ್ಯಾನ ಮಾಡುವಂಥ ಪರಿಪಾಠ ಮುಂದೆ ಎರಡನೇ ಹಂತದಲ್ಲಿ ಬರುತ್ತೆ. ಹಾಗೆ ಮೊಟ್ಟ ಮೊಟ್ಟ ಮೊದಲಿಗೆ ವೀರಶೈವ ಧರ್ಮದ ಈ ಶಿವಾದ್ವೈತ ಸಿದ್ಧಾಂತದ ಸ ಏನು ಸಿದ್ಧಾಂತ ಇದೆ, ಇದು ಕೂಡ ಈ ಥರದ ಪಂಚಸೂತ್ರದ ಮೂಲಕ ಅದು ಮೊಟ್ಟ ಮೊದಲಿಗೆ ಆದಿ ಆಚಾರ್ಯರಿಂದ ಉಪದೇಶ ಆಗುತ್ತೆ. ಐದು ಜನ ಆಚಾರ್ಯರು ಐದು ಜನ ಋಷಿಮುನಿಗಳಿಗೆ ಆ ಥರದ ಸೂತ್ರವನ್ನು ಉಪದೇಶ ಮಾಡ್ತಾರೆ. ಜೀವೇಶೋ ಬಂಧ ಮೋಕ್ಷೋಚ ಜಗದ್ರೂಪಂ ತಥೈವ ಚ ಪಂಚೈತೆ ವಿಷಯ ಮುಖ್ಯಾಃ ಸೂತ್ರೇಣಾತ್ರ ನಿರೂಪಿತಃ ಅನ್ನುವಂತಹ ಮಾತಿನಿಂದ ನಾನೇನು ಹೇಳಿದ್ನಲ್ಲ, ಈ ಐದು ವಿಚಾರಗಳು, ಜೀವಾತ್ಮ, ಪರಮಾತ್ಮ, ಜಗತ್ತು, ಬಂಧ, ಮೋಕ್ಷ, ಈ ಐದು ವಿಚಾರಗಳನ್ನು ಐದು ಆಚಾರ್ಯರು ಈ ಜಗತ್ತಿಗೆ ಬೋಧನೆಯನ್ನು ಮಾಡ್ತಾರೆ. ಆ ನಿಟ್ಟಿನಲ್ಲಿ ಜಗದ್ಗುರು ರೇಣುಕ ಭಗವತ್ಪಾದರು ಪಟ್ವಿಡಿ ಸೂತ್ರವನ್ನು ಅಗಸ್ತ್ಯ ಮಹರ್ಷಿಯ ಮೂಲಕ ಉಪದೇಶವನ್ನು ಮಾಡ್ತಾರೆ. ಆ ಮುಂದೆ ಎರಡನೇ ಪೀಠವಾದಂಥ ಉಜ್ಜಯಿನಿ ಪೀಠ, ಅತ್ಯದ್ಭುತವಾದಂತಹ ಸೂತ್ರ ಅದು ವೃಷ್ಟಿ ಸೂತ್ರ. ತಾವೆಲ್ಲ ಕೇಳ್ತೀರಿ ವೃಷ್ಟಿ ಸೂತ್ರ ಅಂತ. ಬಹುಶಃ ತಮಗೆ ಪರಿಚಯ ಇದ್ದ ಹಾಗೆ ಉಜ್ಜಯಿನಿ ಪೀಠವನ್ನು ಮಳೆ ಪೀಠ ಅನ್ನುವಂಥ ಶಬ್ದದಿಂದಲೂ ಕೂಡ ಸಂಬೋಧಿಸೋದುಂಟು. ಮಳೆ ಪೀಠ, ಮಳೆ ಪೀಠ, ವೃಷ್ಟಿ ಅಂದರೆ ಮಳೆ ಅಂತ. ಏನಿದು ವೃಷ್ಟಿ ಸೂತ್ರ? ಎಂಥ ಈ ಜಗತ್ತಿನ ಬ್ರಹ್ಮ ರಹಸ್ಯವನ್ನು ಆದಿ ಆಚಾರ್ಯರು ಎಷ್ಟು ಸಣ್ಣ ಸೂತ್ರದ ಮೂಲಕ ಅದನ್ನು ಈ ಜಗತ್ತಿಗೆ ನೀಡಿದ್ದಾರೆ ಅನ್ನೋದು ಎಷ್ಟು ಕುತೂಹಲದ ಅಂಶ ಅಂತಾದರೆ, ಇವತ್ತು ವಿಜ್ಞಾನ ಕೂಡ ಒಪ್ಕೊಳ್ಳೇಬೇಕು. ಈ ಜಗತ್ತಿಗೆ ನಾವು ನೀವೆಲ್ಲ ಹೇಗೆ ಬಂದಿದ್ದೀವಿ, ಜೀವಾತ್ಮನ ಸ್ವರೂಪವನ್ನು ಹೇಳ್ತಾರೆ. ನಾವು ನೀವು ಹೇಗೆ ಬಂದಿದ್ದೀವಿ ನಿಮ್ಮನ್ನು ಪ್ರಶ್ನೆ ಮಾಡಿದರೆ ನಮ್ಮ ತಂದೆ ತಾಯಿಯಿಂದ ನಾನು ಬಂದಿದ್ದೀನಿ ಅಂತ ಹೇಳ್ತೀರಿ. ಇದೊಂದು ಪ್ರಾಪಂಚಿಕವಾದ ಉತ್ತರ ಆಗುತ್ತೆ. ಪಾರಮಾರ್ಥಿಕವಾದ ಉತ್ತರವನ್ನು ಅಥವಾ ಅದನ್ನು ವೈಜ್ಞಾನಿಕವಾಗಿ ವಿಶ್ಲೇಷಣೆ ಮಾಡುವಂಥ ಉತ್ತರವನ್ನು ಹುಡುಕಿದರೆ ನಾವು ನೀವೆಲ್ಲರೂ ಕೂಡ ಈ ಜಗತ್ತಿಗೆ, ಅಂದರೆ ಪ್ರತಿಯೊಂದು ಜೀವಾತ್ಮವು ಈ ಜಗತ್ತಿಗೆ ಬರುವುದು ನೀರಿನ ಮೂಲಕ.
ವೃಷ್ಟಿಸೂತ್ರ ಅಂತಂದರೆ ಈ ಜೀವಾತ್ಮ ಜಗತ್ತಿಗೆ ಹೇಗೆ ಬರ್ತಾನೆ ಅನ್ನುವಂಥ ಅತ್ಯಂತ ವಿಶ್ ವಿಶೇಷವಾದ ಆ ರಹಸ್ಯವನ್ನು ಜಗದ್ಗುರು ದಾರುಕಾಚಾರ್ಯರು ದಧೀಚಿ ಮಹರ್ಷಿಗೆ ಬೋಧಿಸಿದಂತಹ ವೃಷ್ಟಿಸೂತ್ರದ ಮೂಲಕ ಹೇಳ್ತಾರೆ. ಜೀವಾತ್ಮ ಅಂದರೆ ಪ್ರತಿಯೊಂದು ಜೀವಿ, ಯಾವುದೇ ಜೀವಿ ಇದ್ದರೂ ಕೂಡ, ನೀವು ಉದಾಹರಣೆ ನೋಡ್ರಿ, ಮನೆಯಲ್ಲಿ ಒಣಗಿದ ಕಾಳುಗಳಿರ್ತಾವೆ, ಅದನ್ನು ನೀವು ಜೋಪಾನ ಮಾಡಿಟ್ರೆ ವರ್ಷಾನುಗಟ್ಟಲೆ ಆ ಕಾಳಿರ್ತಾವೆ. ಅದಕ್ಕೆ ಸ್ವಲ್ಪ ನೀರು ಹಾಕ್ರಿ, ನೀವು ಸ್ವಲ್ಪ ಸ್ವಲ್ಪ ನೀರು ಹಾಕ್ರಿ, ಬೇರೆ ಇನ್ನೇನು ಸಂಸ್ಕಾರ ಇಲ್ಲ. ಸ್ವಲ್ಪ ನೀರು ಹಾಕಿದರೆ ಒಂದೋ ಮೊಳಕೆ ಹೊಡಿಯತ್ತೆ, ಇಲ್ಲ ಅಂದರೆ ಅದು ಹುಳ ಆಗುತ್ತೆ, ಅದರೊಳಗೆ ಹುಳಗಳು ಶು ಬರ್ತಾವೆ. ನೀವೇನು ಹುಳ ಹಾಕಿಲ್ಲ, ಬರೀ ನೀರು ಹಾಕಿದ್ದೀರಿ. ಆದರೆ ಈ ಜಗತ್ತಿನ ಸಂಪೂರ್ಣ ಜೀವರಾಶಿ ಎಲ್ಲ ಅಡಗಿರುತ್ತೆ ಅಂತಂದರೆ ಅದು ಈ ಜನನ ಮರಣದ ಚಕ್ರದ ರೂಪದಲ್ಲಿ ಹೇಗೆ ನಾವು ಮತ್ತೆ ಹುಟ್ಟು ಸಾವನ್ನು ಪಡ್ಕೋತಿದ್ದೀವಲ್ಲ, ಆ ಎರಡೂ ಕೂಡ ಆಗೋದು ಈ ನೀರಿನ ಮೂಲಕವೇ. ಅದಕ್ಕೊಬ್ಬ ಸುಭಾಷಿತಕಾರ ಹೇಳ್ತಾನೆ, ಪೃಥಿವ್ಯಾಂ ತ್ರೀಣಿ ರತ್ನಾಣಿ ಅನ್ನಂ ಜಲಂ ಸುಭಾಷಿತಂ ಅಂಥೇಳಿ. ಅಂದರೆ ಈ ಜಗತ್ತಿನಲ್ಲಿರ್ತಕ್ಕಂಥದ್ದು ಮೂರೇ ಮೂರು ರತ್ನಗಳು, ಒಂದು ಅನ್ನ, ಇನ್ನೊಂದು ನೀರು, ಮತ್ತೊಂದು ಸುಭಾಷಿತ ಅಂದರೆ ಜ್ಞಾನ. ಅನ್ನ, ನೀರು ಮತ್ತು ಜ್ಞಾನ, ಈ ಮೂರರಿಂದ ಮಾತ್ರ ವ್ಯಕ್ತಿಯ ವಿಕಸನ ಆಗಲಿಕ್ಕೆ ಸಾಧ್ಯ ಅನ್ನುವಂಥ ಮಾತನ್ನು ಸುಭಾಷಿತಕಾರ ಹೇಳ್ತಾನಲ್ಲ. ಹಾಗೆ ಈ ಜ ಜಲ ಅಥವಾ ನೀರು, ಇವತ್ತು ನೀವು ಉಜ್ಜಯಿನಿ ಪೀಠಕ್ಕೆ ಹೋದವರು ಭಾಳಷ್ಟು ಜನ ಇರ್ತೀರಿ. ಕೂಡ್ಲಿಗಿ ಇವತ್ತಿನ ಕೊಟ್ಟೂರು ತಾಲೂಕಿನಲ್ಲಿರ್ತಕ್ಕಂಥ ಉಜ್ಜಯಿನಿ ಪೀಠದಲ್ಲಿ ಜಗದ್ಗುರು ಮರಳಸಿದ್ದೇಶ್ವರರು ವಿರಾಜಮಾನರಾಗಿರ್ತಕ್ಕಂಥ ಆ ಗರ್ಭಗುಡಿ ಒಳಗಡೆ ಇಡೀ ಜಗತ್ತಿನಲ್ಲಿ ಇನ್ನೆಲ್ಲೂ ಇರಲಿಕ್ಕೆ ಸಾಧ್ಯ ಇಲ್ಲ ನನ್ನ ಅನುಭವದಲ್ಲಿ. ನಾನು ದೇಶದ ಪ್ರತಿಯೊಂದು ಕೋನ ಕೋನ ಕೋನವನ್ನು ನಾನು ಸುತ್ತಿ ಬಂದವನು. ಮಳೆ ಸ್ವಾಮಿ ಅಂತ ಹೇಳಿ ಜಕಣಾಚಾರ್ಯರು ಕೆತ್ತಿದಂಥ ಅದ್ಭುತವಾದ ದೊಡ್ಡ ಮೂರ್ತಿ ಇದೆ, ಮಳೆ ಸ್ವಾಮಿ ಅಂತೇಳಿ. ಅದು ಉಜ್ಜಯಿನಿ ಪೀಠದಲ್ಲಿ ಮಾತ್ರ ಇರ್ತಕ್ಕಂಥದ್ದು. ಹಾಗೆ ಅಂದರೆ ಈ ಥರದ ಈ ನಮ್ಮ ಪ ಪ್ರಾಚೀನ ಇತಿಹಾಸಕ್ಕೂ ಇರ್ತಕ್ಕಂತಹ ಸಾಕ್ಷಿ ಪ್ರತಿಯೊಂದು ಹಂತದಲ್ಲಿ ಸಿಗ್ತಾ ಇದೆ, ಪ್ರತಿಯೊಂದು ಹಂತದಲ್ಲಿ ಅದಕ್ಕೆ ಆಧಾರ ಇದೆ ಅನ್ನುವಂಥದ್ದನ್ನು ಈ ಸಭೆಯ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಹೀಗೆ ಆ ಥರ ಜಗದ್ಗುರು ರೇಣುಕಾಚಾರ್ಯರು ಬೋಧಿಸಿದಂತಹ ಪರ ಪಟ್ವಿಡಿ ಸೂತ್ರ, ರೇಣುಕಾಖ್ಯೋ ಮಹಾಚಾರ್ಯೋ ಹೆಗಸ್ತಾಯ ಮಹರ್ಷಯೇ ಸಂಬೋಧ್ಯ ಪದವಿಧಿಂ ಸೂತ್ರಂ ತದ್ವಾರ ಜಗಮುದ್ದರತ್. ಈ ಜಗತ್ತಿನ ಉದ್ಧಾರಕ್ಕಾಗಿ ಹುಟ್ಟಿದಂತಹ ಜೀವಾತ್ಮ ಪರಮಾತ್ಮನ ಸ್ವರೂಪವನ್ನು ಪಡ್ಕೊಳ್ಳಿಕ್ಕೆ ಇರುವಂಥ ಅದ್ಭುತವಾದಂತಹ ಮಾರ್ಗವನ್ನು ಜಗದ್ಗುರು ರೇಣುಕ ಭಗವತ್ಪಾದರು ಅಗಸ್ತ್ಯ ಮನಿ ಮುನಿಯ ಮೂಲಕ ನೀಡಿದರೆ, ದಾರುಕಾಚಾರ್ಯರು ದಧೀಚಿಯ ಮೂಲಕ ನೀನು ಜೀವಾತ್ಮ ಈ ಜಗತ್ತಿಗೆ ಹೇಗೆ ಬಂದೆ ಅನ್ನುವಂಥ ಈ ರಹಸ್ಯವನ್ನು ಅದ್ಭುತವಾಗಿ ಹೇಳ್ತಾರೆ. ದಾರುಕಾಖ್ಯೋ ಮಹಾಚಾರ್ಯೋ ಋಷಯೇ ಚ ದಧೀಚಯೇ ಪ್ರಬೋಧ್ಯ ವೃಷ್ಟಿಸೂತ್ರಂ ವೈ ಜೀವತತ್ವಂ ನ್ಯಬೋಧಯತ್. ಈ ಮೂಲಕ ಅವರು ಈ ಜಗತ್ತಿಗೆ ಜೀವಾತ್ಮನ ಸ್ವರೂಪವನ್ನು ಬೆಳೆಸಿ ಹೇಳ್ತಾರೆ. ಆ ಪರಮ ಪದವಿ, ಮಹಾಪದವಿ ಈ ಥರದ ಪದಗಳು ಕೇವಲ ಸಂಸ್ಕೃತಕ್ಕೋ ಅಥವಾ ಕೇವಲ ಶಾಸ್ತ್ರಕ್ಕೂ ಸೀಮಿತವಾಗಿಲ್ಲ. ಹನ್ನೆರಡನೇ ಶತಮಾನದಲ್ಲಿ ಬಂದಂತಹ ಈ ವೀರಶೈವ ಲಿಂಗಾಯತ ತತ್ವ ಸಿದ್ಧಾಂತವನ್ನು ವಿಶ್ವವ್ಯಾಪಕಗೊಳಿಸಿನಲ್ಲಿ ಗೊಳಿಸುವಲ್ಲಿ ಪ್ರತ್ ಪ್ರಮುಖವಾದಂಥ ಸ್ಥಾನವನ್ನು ಪಡೆದಂಥವ್ರು ಬಸವಾದಿ ಶರಣರು. ಅಂಥದ್ರಲ್ಲಿ ಬಸವಣ್ಣವರು ಒಂದು ವಚನದಲ್ಲಿ ಹೇಳ್ತಾರೆ, ಬ್ರಹ್ಮ ಪದವಿಯನೊಲ್ಲೆ, ವಿಷ್ಣು ಪದವಿಯನೊಲ್ಲೆ, ರುದ್ರ ಪದವಿಯನೊಲ್ಲೆ, ನಾನು ಮತ್ತಾವ ಪದವಿಯನೊಲ್ಲೆಯ ಕೂಡಲ ಸಂಗಮ ದೇವ, ನಿಮ್ಮ ಸದ್ಭಕ್ತರ ಪಾದವನ್ನೆರೆದಿಂಪ ಮಹಾಪದವಿಯ ಕರುಣಿಸೆಯ. ಯಾವ ಮಹಾಪದವಿ ಪರಮ ಪದವಿ ಹೇಳಿದ್ನಲ್ಲ, ಅದನ್ನು ಕರುಣಿಸು ಅಂತ ಹೇಳಿ ಬಸವಣ್ಣವರು ತಮ್ಮ ವಚನದಲ್ಲಿ ಹೇಳ್ತಾರೆ. ಹೀಗೆ ಈ ಈ ಪರಂಪರೆ ಅಥವಾ ಈ ಪಂಚಪೀಠ ನೀಡಿದಂತಹ ಧಾರ್ಮಿಕ ಸೈದ್ಧಾಂತಿಕ ಸಿದ್ಧಾಂತ ಏನಿದೆಯಲ್ಲ, ಇದರ ಆಧಾರದಲ್ಲಿ ನಮಗೆ ಸಾಕಷ್ಟು ಅಸಂಖ್ಯಾತ ಸಾಹಿತ್ಯ ಸಾಮಗ್ರಿಗಳು ದೊರ್ಕೊಂಡು ಹೋಗ್ತಾ ಇದ್ದಾವೆ. ಆ ನಿಟ್ಟಿನಲ್ಲಿ ಎರಡನೆಯ ಸೂತ್ರ ವೃಷ್ಟಿಸೂತ್ರ ಆದರೆ, ಮೂರನೆಯ ಸೂತ್ರ ಅತ್ಯಂತ ವಿಶೇಷವಾದಂತಹ ಕೇದಾರಪೀಠದ ಘಂಟಾಕರ್ಣ ಭಗವತ್ಪಾದರು ನೀಡಿದಂತಹ ಲಂಬನ ಸೂತ್ರ. ಯಾವ ವ್ಯಾಸ ಮಹರ್ಷಿ ಇವತ್ತು ವೇದ ಆ ಉಪನಿಷತ್ತುಗಳನ್ನು ವಿಸ್ತೃತವಾಗಿ ನಮಗೆ ನಮ್ಮ ಕೈಗಿಟ್ಟಿರುವಂತಹ ಮಹಾಭಾರತಾದಿ ಮಹಾ ಕಾವ್ಯಗಳನ್ನು ರಚಿಸಿಕೊಟ್ಟಂಥ ವ್ಯಾಸ ಮಹರ್ಷಿ ಏನಿದಾರಲ್ಲ, ಆ ವ್ಯಾಸ ಮಹರ್ಷಿಗೆ ಘಂಟಾಕರ್ಣ ಭಗವತ್ಪಾದರು ಕೇದಾರಪೀಠದ ಆದಿ ಆಚಾರ್ಯರು ಲಂಬನ ಸೂತ್ರವನ್ನು ಉಪದೇಶ ಮಾಡ್ತಾರೆ. ಲಂಬನ ಏನಿದು? ಲಂಬನ ಅಂತ, ಲಂಬಕೋನ ಅಂತೇಳಿ ನಾವೆಲ್ಲ ಓದ್ಬೇಕಾದ್ರೆ ಕೇಳಿರ್ತೀವಿ ಗಣಿತದಲ್ಲಿ ಲಂಬಕೋನ ಅಂತೇಳಿ. ಏನು ಲಂಬ ಅಂತಂದ್ರೆ ಎತ್ತರವಾದ್ದು ಅಂತ. ಇದು ಲಂಬನ ಸೂತ್ರ. ಏನು ಲಂಬನ ಸೂತ್ರ? ಜೀವಾತ್ಮನ್ ತಿಳ್ಕೊಂಡಿದ್ದೀವಿ ನಾವು, ಈಗ ಪರಮಾತ್ಮನ್ ತಿಳ್ಕೊಳ್ಬೇಕಲ್ಲ. ಲಂಬನ ಅಂತಂದರೆ ಪರಮಾತ್ಮನ ಸ್ವರೂಪವನ್ನು ಬಿಡಿಸಿ ಹೇಳುವಂಥ ಸೂತ್ರ. ಈ ಜಗತ್ತಿನಲ್ಲಿ ಅತಿ ಎತ್ತರವಾದ ಏನು ಅಂತ ಕೇಳಿದರೆ ಭಾಳಷ್ಟು ಜನರ ಉತ್ತರ ದುಬೈದಲ್ಲಿರ್ತಕ್ಕಂಥ ಬುರ್ಜ್ ಖಲೀಫಾ ಅಂತ ಹೇಳ್ಬಿಡ್ತೀರಿ ಸಹಜವಾಗಿ. ಆ ಬುರ್ಜ್ ಖಲೀಫಾದ ಒಳಗೆ ಕಿಂತನೂ ಏನಾರು ಎತ್ತರವಾಗಿದೆಯಾ? ಆಕಾಶ ಇದೆ, ಅದಕ್ಕಿಂತ ಗೊತ್ತಿಲ್ಲ ನಮಗೆ. ಎಲ್ಲಕ್ಕಿಂತ ಎತ್ತರ ಅಂತ ನಾವು ನೀವು ಏನು ಭಾವಿಸ್ತೀವಲ್ಲ, ಆ ಎಲ್ಲದಕ್ಕಿಂತ ಎತ್ತರ ಆದವನೇ ಅವನನ್ನೇ ಭಗವಂತ ಅಂತ ಕರಿತೀವಿ. ವೇದದೊಳಗಡೆ ಪುರುಷ ಸೂಕ್ತಿ ಅಂತ ನಮ್ಮ ಪುರೋಹಿತರೆಲ್ಲ ಭಾಳಷ್ಟು ಜನ ಹೇಳ್ತಿರ್ತಾರೆ. ಅದರಲ್ಲೊಂದು ಪದ ಬರುತ್ತೆ, ಅತ್ಯತ್ತಿಷ್ಟ ದಶಾಂಗುಲಂ ಅನ್ನೋ ಪದವನ್ನು ಬಳಸ್ತೀವಿ. ಎಲ್ಲಕ್ಕಿಂತ ಹತ್ತು ಅಂಗುಲ ಎತ್ತರ ಏನನ್ನ ಅವನ ಸ್ವರೂ ಅವನೇ ಭಗವಂತ ಅನ್ನುವಂಥದ್ದೇ ಇದು ಈ ಲಂಬನ ಸೂತ್ರ ನಮಗೆ ತಿಳಿಸ್ಕೊಡ್ತಕ್ಕಂತಹ ವಿ ವಿವರಣೆ. ಘಂಟಾಕರ್ಣೋ ಮಹಾಚಾರ್ಯೋ ವ್ಯಾಸಾಯ ಋಷಿಯೇ ಕಿಲ ಉಕ್ತ್ವಾಚ ಲಂಬನಂ ಸೂತ್ರಂ ಶಿವತತ್ವಂ ನೆಬೋಧಯತ್. ಈ ಸೂತ್ರದ ಮೂಲಕ ಎಷ್ಟು ಅದ್ಭುತವಾದಂತಹ ಸೂತ್ರ ಇದು ಅಂತಂದರೆ, ಬಸವಣ್ಣವ್ರದ್ದೊಂದು ಭಾಳ ಪ್ರಸಿದ್ಧವಾದ ವಚನ ಇದೆ. ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ, ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀ ಮುಕುಟ, ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ಕೂಡಲ ಸಂಗಮ ದೇವ ಎನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿರಯ್ಯ ಅಂತ ಹೇಳ್ತಾರೆ. ಎಷ್ಟು ಅದ್ಭುತವಾಗಿ ಲಂಬನ ಸೂತ್ರವನ್ನು ಕನ್ನಡದಲ್ಲಿ ಬಸವಣ್ಣವ್ರು ಕೊಟ್ಟಿದ್ದಾರೆ ನೋಡಿ.
ಈ ಜಗತ್ತಿನಕ್ಕಿಂತಲೂ ಎತ್ತರವಾದ ಅಗಲವಾದವನು, ಬ್ರಹ್ಮಾಂಡ ಪಾತಾಳ ಮುಕುಟ ಎಲ್ಲಕ್ಕಿಂತ ಎತ್ತರ ಆದಂತಹ ಭಗವಂತ ನನ್ನ ಭಕ್ತಿ ಸಿದ್ಧಿಗಾಗಿ ನನ್ನ ಸೇವೆಗಾಗಿ ಸಣ್ಣ ಚುಳುಕಾದ ಇಷ್ಟಲಿಂಗ ಸ್ವರೂಪದಲ್ಲಿ ನನ್ನ ವಾಮಹಸ್ತಕ್ಕೆ ಬಂದು ನಿಂತಿದೀಯಾ ಅಂತ ಹೇಳಿ ಬಸವಣ್ಣ ಕೂಡಲ ಸಂಗಮನಿಗೆ ಹೇಳ್ತಾನಲ್ಲ, ಹಾಗೆ ಘಂಟಾಕರ್ಣ ಮಹಾಚಾರ್ಯರು ವ್ಯಾಸ ಋಷಿಯನ್ನು ನಿಮಿತ್ತ ಮಾಡಿಕೊಂಡು ಈ ಲಂಬನ ಸೂತ್ರದ ಮೂಲಕ ಜೀವಾತ್ಮನ ನಂತರ ಪರಮಾತ್ಮನ ಸ್ವರೂಪವನ್ನು ಭಕ್ತರಿಗೆ ಈ ಜಗತ್ತಿಗೆ ವಿಶ್ಲೇಷಣೆಯನ್ನು ಮಾಡ್ತಾರೆ. ಬಹುಶಃ ಇದಕ್ಕೆ ಸಾಕ್ಷಿಯಾಗಿ ನಾವು ಸಾಕಷ್ಟು ಉದಾಹರಣೆಗಳನ್ನು ಗಮನಿಸ್ಬೋದು. ನನಗೆ ಸಮಯದ ಇತಿಮಿತಿ ಇರೋದ್ರಿಂದ ಕೇವಲ ಅದರ ಪರಿಚಯವನ್ನಷ್ಟೇ ಇಲ್ಲಿ ಮಾಡುವ ಮಾಡುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ನಾಲ್ಕನೆಯ ಸೂತ್ರ ಧೇನುಕರ್ಣ ಭಗವತ್ಪಾದರು, ಇವತ್ತಿನ ಶ್ರೀಶೈಲ ಪೀಠದ ಪಂಡಿತಾರಾಧ್ಯ ಪರಂಪರೆಯ ಜಗದ್ಗುರು ಧೇನುಕರ್ಣ ಭಗವತ್ಪಾದರು ಸಾನಂದ ಮಹಾಮುನಿಗೆ ಮುಕ್ತಾಗುಚ್ಚ ಅನ್ನುವಂಥ ಸೂತ್ರವನ್ನು ಉಪದೇಶ ಮಾಡ್ತಾರೆ. ಜೀವಾತ್ಮನನ್ನು ಪ ತಿಳ್ಕೊಂಡ್ವಿ, ಪರಮಾತ್ಮನನ್ನು ತಿಳ್ಕೊಂಡ್ವಿ, ಜಗತ್ತನ್ನು ತಿಳ್ಕೋಬೇಕಲ್ಲ, ಆ ಜಗತ್ತು ಅಂತಂದರೆ ಏನು ಅನ್ನುವಂಥದ್ದನ್ನು ಘಂಟಾಕರ್ಣ ಭಗವತ್ಪಾದರು ಸಾನಂದ ಮಹರ್ಷಿಯ ಮೂಲಕ ಈ ಜಗತ್ತಿಗೆ ನೀಡ್ತಾರೆ. ಎಂಥ ಅದ್ಭುತವಾದ ಪರಿಕಲ್ಪನೆ ಅಂದರೆ ಮುಕ್ತಾಗುಚ್ಚ. ಗುಚ್ಚ ಅನ್ನೋ ಪದ ನೀವೆಲ್ಲ ಕೇಳೇ ಇರ್ತೀರಿ, ಈಗೆಲ್ಲ ಬೊಕ್ಕೆ ಕೊಡೋದು ಅಂತಲ್ಲ, ಬೊಕ್ಕೆ ಅಂತ, ಅದನ್ನೇ ಗುಚ್ಚ, ಪುಷ್ಪಗುಚ್ಛ, ಹೂವಿನ ಗುಚ್ಛ ಅಂತೇನು ಕರಿತೀವಲ್ಲ, ಹಾಗೆ ಇದು ಮುಕ್ತಾಗುಚ್ಚ. ಏನು ಮುಕ್ತಾಗುಚ್ಚ ಅಂತಂದರೆ ಮುತ್ತಿನ ಗೊಂಚಲು. ಏನು ಮುತ್ತು ಅಂದರೆ, ಮುತ್ತು ಅಂದರೆ ನಿಮಗೆಲ್ಲ ಗೊತ್ತಿದೆ, ಸಾಕಷ್ಟು ಜನ ಮುತ್ತಿನ ಸರ ಹಾಕೊಂಡಿರ್ತಾರೆ ಹೆಣ್ಮಕ್ಳು. ಅತ್ಯಂತ ಬೆಲೆ ಬಾಳುವಂತಹ ಯಾವ ಒಂದು ಸಂಸ್ಕಾರಕ್ಕೊಳಗಾದಂಥ ಕೆ ಒಂದು ಒಂದು ಹನಿ ಮಳೆ, ಸ್ವಾತಿ ಮುತ್ತಿನ ಮಳೆ ಹನಿ ಇವತ್ತು ಮುತ್ತಾಗಿ ಏನು ಪರಿವರ್ತನೆ ಆಗುತ್ತಲ್ಲ, ಅದಕ್ಕೆ ಭಾಳ ಬೆಲೆ. ಅಂದರೆ ಬೆಲೆ ಬಾಳುವ ವಸ್ತುವನ್ನು ಮುತ್ತು ಅಂತ ಕರಿತೀವಿ. ಅಂತಹ ಮುತ್ತು, ಮುತ್ತಿನ ಗೊಂಚಲು ಈ ಜಗತ್ತು ಅಂತ ಹೇಳ್ತಾರೆ. ಏನು ಹಾಗಾದರೆ ಮುತ್ತಿನ ಗೊಂಚಲು ಅಂದರೆ ಮೂವತ್ತಾರು ತತ್ವಗಳುಳ್ಳ ಮುತ್ತಿನ ಗೊಂಚಲು. ಈ ಜಗತ್ತು ನಿರ್ಮಾಣ ಆಗಿರೋದು ಮೂವತ್ತಾರು ತತ್ವಗಳಿಂದ. ಆ ಮೂವತ್ತಾರು ತತ್ವಗಳಿಂದ ಈ ಜಗತ್ತು ನಿರ್ಮಾಣ ಆಗಿದೆ ಅಂತ ಹೇಳಿ ಘಂಟಾಕರ್ಣ ಭಗವತ್ಪಾದರು ಹೇಳ್ತಾರೆ. ಆ ಮೂವತ್ತಾರು ತತ್ವದಲ್ಲಿ ಶಿವಾದಿ ಭೂಮ್ಯಾಂ ಅಂತ ಹೇಳ್ತೀವಲ್ಲ, ಶಿವನೇ ಮೊದಲನೇ ತತ್ವ. ಶಿವ, ಶಕ್ತಿ, ಪಂಚಭೂತಗಳು, ಪಂಚ ವಿಷಯಗಳು, ಪಂಚಪ್ರಾಣಗಳು ಇತ್ಯಾದಿ ಮೂವತ್ತಾರು ತತ್ವಗಳು ಈ ಮುಕ್ತಾಗುಚ್ಚ ಸೂತ್ರದ ಮೂಲಕ ಕಾಣ್ತೀವಿ. ಮತ್ತು ಮತ್ತೊಂದು ವಿಶೇಷ ಏನಂತಂದ್ರೆ, ತಮ್ಗೆ ಯಾರಿಗೆ ಗಮನಕ್ಕೆ ಬಂದಿರಲಿಕ್ಕಿಲ್ಲ, ಈ ಸೂತ್ರಗಳ ಅಡಿಯಲ್ಲೇ ಆ ಪೀಠವನ್ನು ಸಂಬೋಧಿಸುವಂಥ ಪೀಠದ ಶಾಖಾ ಮಠಗಳು ಬೇಕಾದಷ್ಟು ಸಿಗ್ತಾವೆ. ಈ ಮುತ್ತಿನ ಪೆಂಡಿ ಮಠ, ಕಬ್ಬಿಣ ಕಂತಿ ಮಠ, ಪಟ್ಟಿ ಕಂತಿ ಮಠ, ಈ ಥರದ ಕೆಲವು ಪದಗಳಿದಾವೆ. ಆ ಪಟ್ಟಿ ಕಂತಿ ಅಂದರೆ ಅದು ಪಟ್ವಿಡಿ ಸೂತ್ರಕ್ಕೆ ಸಂಬಂಧಪಟ್ಟಿದೆ. ಮುತ್ತಿನ ಕಂತಿ ಮಠ ಅಂತಂದರೆ ಅದು ಮುಕ್ತಾಗುಚ್ಚ ಶ್ರೀಶೈಲ ಪೀಠದ ಶಂಕ್ ಶಾಖಾ ಮಠ ಆಗಿರುತ್ತೆ. ಈ ಥರದ ಪರಂಪರೆ ಆ ಸೂತ್ರಗಳ ಜೊತೆಗೆ ಬೆಸೆದುಕೊಂಡು ಬಂದಿದೆ. ಹಾಗೆ ಧೇನುಕರ್ಣ ಭಗವತ್ಪಾದರು ಈ ಮೂವತ್ತಾರು ತತ್ವಗಳಿಂದ ನಿರ್ಮಾಣವಾದಂಥ ಈ ಜಗತ್ತನ್ನು, ಜಗತ್ತಿನ ಸ್ವರೂಪವನ್ನು ಈ ಜಗತ್ತಿಗೆ ಸಾನಂದ ಮಹರ್ಷಿಯ ಮೂಲಕ ತಿಳಿಸ್ಕೊಡ್ತಂತ ಇದ್ದಾರೆ. ಯಾವ ಸಿದ್ದರಾಮೇಶ್ವರರು ಸೊಲ್ಲಾಪುರದ ಯಾ ರುದ್ರಮುನಿ ಭಗವತ್ಪಾದರ ಕರುಣೆಯಿಂದ, ರೇವಣಸಿದ್ದರ ಕರುಣೆಯಿಂದ ಜನಿಸಿದಂಥ ಸೊಲ್ಲಾಪುರದ ಕರ್ಮಯೋಗಿ ಸಿದ್ದರಾಮೇಶ್ವರರು ತಮ್ಮ ಒಂದು ವಚನದಲ್ಲಿ ಹೇಳ್ತಾರೆ, ನಿನ್ನ ನೀ ತಿಳಿದು ನೋಡಿದರೆ ಶಿವಮಯ ಜಗತ್ತು ನೋಡ ಅಂತ ಹೇಳ್ತಾರೆ ಸಿದ್ದರಾಮೇಶ್ವರರು. ಅಂದರೆ ಈ ಜಗತ್ತು ಏನರಿಂದ ಸೃಷ್ಟಿಯಾಗಿದೆ? ಹೇಗೆ ಉದಾಹರಣೆಗೆ ಈ ಬಂಗಾರದ ಗಟ್ಟಿ ಇರುತ್ತೆ, ಆ ಬಂಗಾರದ ಗಟ್ಟಿ ಸ್ವರೂಪವನ್ನು ಬದಲಿಸ್ಕೊಂಡು ಯಾವುದೋ ಮಾಂಗಲ್ಯ ಸರನೋ ಕೈಗಿನ ಬಳೆನೋ ಕೈಗೆ ಉಂಗುರನೋ ಏನೋ ಆಗತ್ತೆ. ಆ ಉಂಗುರ ಆದ ಮಾತ್ರಕ್ಕೆ ಅದು ಬಂಗಾರ ಅಲ್ಲ ಅಂತ ನಾವು ಹೇಳೋದಿಲ್ಲ. ಬಂಗಾರವೂ ಹೌದು, ಆಭರಣವೂ ಹೌದು. ಹೇಗೆ ತನ್ನ ಸ್ವರೂಪ ಕಳ್ಕೊಂಡ್ರೂ ತಾನೇ ಆಗಿರುತ್ತೋ ಬಂಗಾರ, ಹಾಗೆ ಶಿವನಿಂದ ನಿರ್ಮಾಣವಾದಂಥ ಈ ಜಗತ್ತು ಅವನ ಸ್ವರೂಪವೇ ಈ ಜಗತ್ತು. ಅವನೇ ಈ ಜಗತ್ತಿನ ಸ್ವರೂಪದಲ್ಲಿ ಸ್ವರೂಪ ಬದಲಿಸಿಕೊಂಡು ಜಗತ್ತಾಗ್ತಾನೆ. ಹಾಗೆ ಮೂವತ್ತಾರು ತತ್ವಗಳಲ್ಲಿ ಶಿವನೇ ಆದಿ, ಭೂಮಿಯೇ ಅಂತ ಇಂಥ ಮೂವತ್ತಾರು ತತ್ವಗಳಿಂದ ಈ ಜಗತ್ತು ನಿರ್ಮಾಣ ಆಗಿದೆ ಅನ್ನೋಂಥ ಅತ್ಯದ್ಭುತವಾದ ಪರಿಕಲ್ಪನೆಯನ್ನು, ಆ ವಿಶೇಷ ಸ್ವರೂಪವನ್ನು ಜಗದ್ಗುರು ಘಂಟಾಕರ್ಣ ಧೇನುಕರ್ಣ ಭಗವತ್ಪಾದರು ಸಾನಂದ ಮಹರ್ಷಿಯ ಮೂಲಕ ನೀಡಿದ್ದಾರೆ. ಕೊನೆಯದಾಗಿ ಕಾಶಿಪೀಠದ ವಿಶ್ವಕರ್ಣ ಭಗವತ್ಪಾದರು. ಕಾಶಿಪೀಠದ ವಿಶ್ವಕರ್ಣ ಭಗವತ್ಪಾದರು ಅತ್ಯಂತ ಕೋಪಿಷ್ಠನಾಗಿದ್ದಂತಹ ದೂರ್ವಾಸ ಮಹಾಮುನಿಗೆ ನೀಡಿದಂತಹ ಸೂತ್ರ ಪಂಚವರ್ಣ ಸೂತ್ರ. ಪಂಚವರ್ಣ, ವರ್ಣ ಅಂತಂದರೆ ಎರಡು ಅರ್ಥನೂ ಇದೆ. ನಾವು ಕನ್ನಡದಲ್ಲಿ ಅಕ್ಷರ ಅಂತಲೂ ಕರಿತೀವಿ ಅಥವಾ ಬಣ್ಣ ಅಂತಲೂ ಕೂಡ ಬಳಸಲಿಕ್ಕೆ ವರ್ಣ ಅಂತ ಬಳಸ್ತೀವಿ. ಇಲ್ಲಿ ಪಂಚವರ್ಣ ಅಂತಂದರೆ ಐದಕ್ಷರದ ಸೂತ್ರ ಅಂತ. ಐದಕ್ಷರ ಸೂತ್ರ ಏನಿದು? ಐದು ಅಕ್ಷರ ಏನು? ಯಾವ ಅಕ್ಷರ? ಹುಲಿಯ ವಿದ್ವಾಂಸರಾಗಿದ್ದಂಥ ಸಿದ್ಧನಂಜೇಶ ಶಿವಾಚಾರ್ಯರು ಒಂದು ಪ್ರಾಚೀನ ವ್ಯಾಖ್ಯಾನವನ್ನು ಬರೆದಿಟ್ಟಿದ್ದಾರೆ. ಐದಕ್ಷರ ಏನಂತಂದರೆ ಶಿವ ಏವಾತ್ಮ, ಶಿವ ಏವಾತ್ಮ ಅಂತ ಐದಕ್ಷರ. ಏನಂದ್ರೆ ಅರ್ಥ? ಅದರಲ್ಲಿ ಮೂರು ಪದ ಇದೆ. ಐದಕ್ಷರದ ಶಬ್ದದಲ್ಲಿ ಮೂರು ಪದ ಇದೆ. ಶಿವ ಏವ ಆತ್ಮ, ಶಿವನೇ ನಿಶ್ಚಿತವಾಗಿ ಆತ್ಮ ಅನ್ನುವಂಥದ್ದನ್ನು ಆ ಆ ಸೂತ್ರ ಪ್ರತಿಪಾದನೆ ಮಾಡ್ತದೆ. ಅಂದರೆ ಬಂಧ ಮತ್ತು ಮೋಕ್ಷ, ನಾನು ಹೇಳಿದ್ನಲ್ಲ, ಜೀವಾತ್ಮ, ಜಗತ್ತು, ಈಶ್ವರ, ಇವೆಲ್ಲ ಪರಮಾತ್ಮನ ಎಲ್ಲ ಸ್ವರೂಪಗಳನ್ನು ತಿಳ್ಕೊಂಡ್ವಲ್ಲ, ಈ ಸಂಸಾರದೊಳಗಡೆ ಬಂಧವಾಗಿದ್ದೀವಿ. ಈ ಜಗತ್ತಿನಲ್ಲಿ ನಾವು ಬಂದಿ ಆದವರು ಮುಕ್ತನಾಗಬೇಕಾದ್ರೆ, ಈ ಈ ಪರಮ ಪದವಿಯಾದ ಮೋಕ್ಷವನ್ನು ಪಡಿಬೇಕಂತಂದರೆ ನಿನ್ನ ಸ್ವರೂಪ ನೀನು ಅರ್ಥ ಮಾಡ್ಕೋಬೇಕು. ಆ ಸ್ವರೂಪ ಏನಂತಂದರೆ ಶಿವ ಏವಾತ್ಮ, ಶಿವನೇ ನಿಶ್ಚಿತವಾಗಿ ಆತ್ಮ ಅನ್ನುವಂಥ ಅದ್ಭುತವಾದ ಪರಿಕಲ್ಪನೆಯನ್ನು ಜಗದ್ಗುರು ವಿಶ್ವಕರ್ಣ ಭಗವತ್ಪಾದರು ದುರ್ವಾಸ ಮುನಿಯ ಮೂಲಕ ಈ ಜಗತ್ತಿಗೆ ನೀಡ್ತಾರೆ. ಅಂತಹ ಈ ಆದಿ ವಚನಕಾರ ಅಂತೇಳಿ ನಾವು ಕರಿತೀವಲ್ಲ, ಆದಿನ ವಚನಕಾರ ದೇವರ ದಾಸಿಮಯ್ಯನವರು. ದೇವರ ದಾಸಿಮಯ್ಯನವರು ಒಂದು ವಚನ ಇದೆ, ಮರದೊಳಗೆ ಮಂದಾಗ್ನಿಯ ಉರಿಯದಂತಿರಿಸಿದೆ, ನೊರೆಹಾಲೊಳಗೆ ತುಪ್ಪವ ಕಂಪಿಲ್ಲದಂತಿರಿಸಿದೆ, ಶರೀರದೊಳಗೆ ಆತ್ಮವನ್ನು ಆರೂ ಕಾಣದಂತಿರಿಸಿದೆ, ಅಯ್ಯ ನೀ ಬೆರೆಸುವ ಭೇದಕ್ಕೆ ಬೆರಗಾದನೆಯ ರಾಮನಾಥ ಅನ್ನುವಂಥ ವಚನವನ್ನು ದಾಸಿಮಯ್ಯನವರು ಹೇಳ್ತಾರಲ್ಲ, ಎಷ್ಟು ಅದ್ಭುತವಾದಂತಹ ಪಂಚವರ್ಣ ಸೂತ್ರದ ಕನ್ನಡ ವ್ಯಾಖ್ಯಾನ ಇದು ಅಂತ ಹೇಳಿ ನಾನಾದರೂ ಹೇಳಲಿಕ್ಕೆ ಬಯಸ್ತೀನಿ. ಅಂದರೆ ಮರ, ಒಂದು ಮರದಲ್ಲಿ ಬೆಂಕಿ ಇದೆ, ಖಂಡಿತ ನಾವು ಅದನ್ನು ಸಹಜವಾಗಿ ನೋಡಿದರೆ ಕಾಣೋದಿಲ್ಲ. ಅದರಲ್ಲಿ ಒಂದಕ್ಕೊಂದು ಘರ್ಷಣೆ ಆಗಿ ಕಾಡಿನಲ್ಲಿ ಬೆಂಕಿ ಹಚ್ಚೋದನ್ನು ನೋಡ್ತೀವಿ ನಾವು. ಮರದೊಳಗೆ ಮಂದ ಮಂದಾಗ್ನಿ ಇದೆ. ಹಾಗೆ ನೊರೆ ಹಾಲೊಳಗೆ ತುಪ್ಪ ಇದೆ, ಹಾಲೊಳಗೇ ಇರೋದು ತುಪ್ಪ, ಆದರೆ ನೇರವಾಗಿ ತುಪ್ಪ ಸಿಗುತ್ತಾ? ಇಲ್ಲ, ಅದಕ್ಕೆ ಅದರದೇ ಆದಂಥ ಸಂಸ್ಕಾರಗಳ ಅಗತ್ಯ ಇದೆ. ಹಾಗೆ ಹಾಲಿನಿಂದ ತುಪ್ಪ ಸಿಗಲಿಕ್ಕಿಲ್ಲ, ಆದರೂ ಕೂಡ ಹಾಲಿನಲ್ಲಿ ತುಪ್ಪ ಇದೆ. ಹಾಗೆ ಶರೀರದೊಳಗೆ ಆತ್ಮವಿದೆ, ನಮ್ಮ ಶರೀರದೊಳಗೆ ಆತ್ಮ ಇದ್ದೇ ಇದೆ. ಆ ಕಾರಣಕ್ಕೆ ನಾವೆಲ್ಲರೂ ಬಳಕ್ ಬದುಕೊಂಡು ಹೋಗ್ತಿದ್ವಿ. ಡಾರ್ವಿನ್ ಸಿದ್ಧಾಂತ ಇದೆ, ನಾನು ಸಾಕಷ್ಟು ವೇದಿಕೆಗಳಲ್ಲಿ ಹೇಳ್ತಾ ಇರ್ತೀನಿ. ಡಾರ್ವಿನ್ ಸಿದ್ಧಾಂತ ಇಡೀ ಜಗತ್ತು ಒಪ್ಕೊಂಡಿದೆ, ಮಂಗನಿಂದ ಮಾನವ ಅಂತ. ಮಂಗನಿಂದ ಮಾನವ ಅಂತ ಸಿದ್ಧಾಂತವನ್ನು ಇಡೀ ಜಗತ್ತು ಒತ್ತಿದ್ರು ಕೂಡ ಭಾರತೀಯರು ಎಲ್ಲರೂ ಒಪ್ಪಿಲ್ಲ. ಅದರಲ್ಲೂ ವಿಶೇಷವಾಗಿ ವೀರಶೈವ ಲಿಂಗಾಯತ ಸಿದ್ಧಾಂತ ಇದು ಮಂಗನಿಂದ ಮಾನವ ಅನ್ನುವಂಥ ಸಿದ್ಧಾಂತ ಅಲ್ಲ, ಇದು ಮಹಾದೇವನಿಂದ ಮಾನವ ಅನ್ನುವಂಥ ಸಿದ್ಧಾಂತ ಇದು. ಆ ಭಗವಂತನ ಸ್ವರೂಪವಾಗಿ ನಾವಿಲ್ಲಿ ಉತ್ಪತ್ತಿಯಾಗಿದ್ದೀವಿ. ಅದೇ ಭಗವಂತನಲ್ಲಿ ನಾವು ಹೋಗಿ ಮುಂದೆ ಸೇರೋದೇ ಆ ಪರಮ ಪದವಿಯ ಮೋಕ್ಷವನ್ನು ಅಥವಾ ಆ ಮಹಾಪದವಿಯನ್ನು ಪಡೆಯುವಂಥ ಉದ್ದೇಶ. ಆ ಉದ್ದೇಶದ ಸಾಕಾರಗೊಳ್ಳಲಿಕ್ಕೆ ಈ ಥರದ ತತ್ವ ಸಿದ್ಧಾಂತಗಳ ಆಧಾರದಲ್ಲಿ ನಮಗೆ ಮಾರ್ಗದರ್ಶನವನ್ನು ಮಾಡಿದಂಥ ಪೀಠಗಳು ಜಗದ್ಗುರು ವೀರಶೈವ ಸನಾತನ ಪಂಚಪೀಠಗಳು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇಂಥ ಪಂಚಸೂತ್ರಗಳ ಅಡಿಯಲ್ಲಿ ಅಥವಾ ಪಂಚಸೂತ್ರಗಳ ಆಧಾರದಲ್ಲಿ ನಿರ್ಮಾಣ ಆದಂಥದ್ದು ಶಿವಾದ್ವೈತ ಸಿದ್ಧಾಂತ ಅಥವಾ ಶಕ್ತಿವಿಶಿಷ್ಟಾದ್ವೈತ ಸಿದ್ಧಾಂತ. ಈ ಜಗತ್ತಿನಲ್ಲಿ ಅದರಲ್ಲೂ ವಿಶೇಷವಾಗಿ ಭಾರತದ ನಾಲ್ಕು ಸಿದ್ಧಾಂತಗಳು ಪ್ರಚಲಿತದಲ್ಲಿದೆ: ದ್ವೈತ, ಅದ್ವೈತ, ವಿಶಿಷ್ಟಾದ್ವೈತ ಮತ್ತು ಶಕ್ತಿ ವಿಶಿಷ್ಟಾದ್ವೈತ. ಈ ನಾಲ್ಕು ಸಿದ್ಧಾಂತಗಳು ಪ್ರತ್ಯೇ ಪ ಬೇರೆ ಬೇರೆ ರೀತಿಯಾದಂತಹ ಪ್ರತಿಪಾದನೆಯನ್ನು ಮಾಡಿದರೂ ಕೂಡ ಎಲ್ಲವೂ ಕೂಡ ಆ ಭಗವಂತನನ್ನು ಕಾಣಲಿಕ್ಕೆ ಬೇಕಾದಂತಹ ಮಾರ್ಗಗಳನ್ನೇ ಹೇಳ್ಕೊಂಡು ಬಂದಿದ್ದ. ಆ ನಿಟ್ಟಿನಲ್ಲಿ ವೀರಶೈವ ಪಂಚಪೀಠಗಳು ಸಾವಿರಾರು ರಂಭಾಪುರಿ ಪೀಠದ ಜಗದ್ಗುರುಗಳು ಇಲ್ಲಿ ವಿರಾಜಮಾನರಾಗಿದ್ದಾರೆ. ಬಹುಶಃ ಒಂದು ನೂರ ಇಪ್ಪತ್ತೊಂದನೇ ಈ ಪೀಠಾಚಾರ್ಯರ ಪಟ್ಟವಲ್ಲರಿಯ ಪ್ರಕಾರ ನೂರ ಇಪ್ಪತ್ತೊಂದು ಜಗದ್ಗುರುಗಳು ಆ ವೀರಸಿಂಹಾಸನವನ್ನು ಆರೋಹಣ ಮಾಡಿದ್ದಾರೆ. ಇಂಥ ಸುದೀರ್ಘವಾದ ಪರಂಪರೆ ಇರುವಂಥದ್ದು ವೀರಶೈವ ಸಿದ್ಧಾಂತಕ್ಕೆ. ಶಾಸನಗಳ ಆಧಾರದಲ್ಲಿ ಹೇಳೋದಾದರೆ ಹನ್ನೆರಡು ಸಾವಿರ ಶಾಖಾ ಮಠಗಳು ಕೇವಲ ವಿ ರಂಭಾಪುರಿ ಪೀಠ ಒಂದಕ್ಕೇ ಹನ್ನೆರಡು ಸಾವಿರ ಶಾಖಾ ಮಠಗಳಿದ್ವು ಅಂತ ಹೇಳಿ ಪ್ರಾಚೀನ ಕಾಲದಲ್ಲಿ ಪ್ರತೀತಿ ಇದೆ. ಅದಕ್ಕೆ ಆಧಾರ ಇದೆ ಶಾಸನಗಳಲ್ಲಿ. ಇಂಥ ಸನಾತನವಾದಂಥ ವೀರಶೈವ ಸಿದ್ಧಾಂತದೊಳಗೆ ಪ್ರಥಮ ಪೀಠವಾದಂಥ ರಂಭಾಪುರಿ ಪೀಠದ ವೀರ ಸೋಮೇಶ್ವರ ಜಗದ್ಗುರುಗಳು ನಾವು ನೀವು ಕಂಡು ಕೇಳರಿಯದ ಹಾಗೆ ಇವತ್ತು ಪೀಠದ ಪರಿಸರ ಆಗಿರ್ಬೋದು, ನಾಡಿನಾದ್ಯಂತ ಇವತ್ತು ಮಾಡಿರುವಂತಹ ಅವರ ಕಾರ್ಯ ಅದಕ್ಕೆ ನನಗೆ ಸಮಯ ಸಾಕಾಗೋದಿಲ್ಲ ಅದನ್ನು ಹೇಳಬೇಕಂತಂದ್ರೆ. ಕಾರಣ ಏನಂತಂದರೆ, ಈ ನಾಡಿನ ಮೂಲೆ ಮೂಲೆಯಲ್ಲಿ ನಿರಂತರವಾಗಿ ಅವಿರತವಾಗಿ ಅವರು ಸಂಚರಿಸಿ ಮಾಡಿದಂತಹ ಧರ್ಮ ಜಾಗೃತಿಯ ಫಲವೇ ಇಂತಹ ಎಲ್ಲೇ ಈ ನಾಡಿನ ಯಾವ ಯಾವುದೇ ಭಾಗದಲ್ಲಿ ಹೋದರೆ ಇಷ್ಟು ಜನ ಧರ್ಮ ಸಂಸ್ಕಾರಕ್ಕಾಗಿ ಹಾತೊರೆದು ಕಾಯ್ತಾ ಇರ್ತಾರಲ್ಲ, ಇದಕ್ಕಿಂತ ದೊಡ್ಡ ಕಾರ್ಯ ಏನಿಲ್ಲ. ಏ ಒಂದು ಮಠ ಅಂತಂದರೆ ಇದ್ದವರಿಂದ ಪಡಿಬೇಕು, ಇಲ್ಲದವರಿಗೆ ನೀಡಬೇಕು. ಇದು ಮಠಗಳ ಮೂಲ ಆಶಯ. ಮಠಶ್ಚಾತ್ರಾದಿ ನಿಲಯ ಅಂತ ಹೇಳಿ ಏನು ಜ್ಞಾನ ಸಂಸ್ಕಾರಕ್ಕಾಗಿ, ಜ್ಞಾನದ ಪರಂಪರೆಯನ್ನು ಬೆಳೆಸೋದಕ್ಕಾಗಿ ಮಠಗಳ ಕಾರ್ಯವನ್ನು ಮಾಡಬೇಕು. ಕೇವಲ ಕಟ್ಟಡ ಕಟ್ಟೋದು ಮಠಗಳ ಕಾರ್ಯ ಅಲ್ಲ, ಸಮಾಜವನ್ನು ಕಟ್ಟೋದು ಮಠಗಳ ನಿಜವಾದ ಕಾರ್ಯ. ಆ ಕಾರ್ಯವನ್ನು ಅಕ್ಷರಶಃ ಮಾಡಿದಂಥವ್ರು ರಂಭಾಪುರಿ ಪೀಠದ ವೀರ ಸೋಮೇಶ್ವರ ಜಗದ್ಗುರುಗಳು. ಹೋದ ಹೋದಲ್ಲಿ ಈ ವೀರಶೈವ ಧರ್ಮ ಸಂಸ್ಕಾರವನ್ನು ಉದ್ದೀಪನಗೊಳಿಸುವಂತಹ ತಮ್ಮ ನುಡಿಗಳಿಂದ, ಬರಹದಿಂದ, ಭಾಷಣದಿಂದ ನಮ್ಮ ನಮ್ಮಂಥವ್ರನ್ನೆಲ್ಲರನ್ನೂ ಕೂಡ ಜಾಗೃತವಾಗಿ ಮಾಡ್ತಾ ಇದ್ದಾರೆ. ನಾನು ಇಲ್ಲಿವರೆಗೂ ಒಂದು ಹತ್ತಾರು ವೇದಿಕೆಯಲ್ಲಿ ಈ ವಿಷಯವನ್ನು ಹೇಳಿರ್ಬೋದು. ಈ ಮಾತನ್ನು ಹೇಳಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ. ರಾಜಗುರು ಗುರುಸ್ವಾಮಿ ಕಲ್ಕೇರಿ ಅಂತ ಹೇಳಿ ಪ್ರಸಿದ್ಧ ಹಿಂದೂಸ್ತಾನಿ ಗಾಯಕರಿದ್ದಾರೆ. ಅವ್ರದ್ದೊಂದು ಪ್ರಸಿದ್ಧವಾದ ಗೀತೆ ಇದೆ. ಈ ವೀರಶೈವ ಧರ್ಮಕ್ಕಾಗಿ ಅಥವಾ ವೀರಶೈವ ಸಿದ್ಧಾಂತಕ್ಕಾಗಿ ದುಡಿದಂಥ ಎಲ್ಲ ಮಹನೀಯರನ್ನ ಸ್ಮರಣೆ ಮಾಡುವಂಥ ಒಂದು ಹಾಡು. ಐದು ನುಡಿ ಇತ್ತು, ಅದಕ್ಕೊಂದು ಆರನೇ ನುಡಿನ ಸೇರಿಸಿದ್ದೀನಿ. ಪ್ರತಿ ಸರಿ ಹೇಳ್ತಾ ಇರ್ತೀನಿ ಅದನ್ನು. ವೀರಶೈವ ಏನಾಗುತ್ತಿತ್ತ, ಲಿಂಗಧರ್ಮದ ಅಸ್ತಿತ್ವ ಎಲ್ಲಿರುತ್ತಿತ್ತ, ಹೇಗಿರುತ್ತಿತ್ತ. ಈ ಗೀತೆಯನ್ನು ನೀವೆಲ್ಲರೂ ಕೇಳೇ ಇರ್ತೀರಿ. ಬಹುಶಃ ಈ ಹಾಡನ್ನು ಈ ಹಾಡಿನ ಮುಂದುವರೆದ ಭಾಗ ಅಂತ ಇಟ್ಕೊಂಡ್ರೆ, ವೀರಸೋಮೇಶ್ವರರು ಉದಿಸದಿದ್ದರೆ, ವೀರಸಿಂಹಾಸನವನ್ನೇರದಿದ್ದರೆ, ನಾಡಿನಾದ್ಯಂತ ಸಂಚರಿಸದಿದ್ದರೆ, ಇಷ್ಟಲಿಂಗ ಮಹಾಪೂಜೆಗೈಯದಿದ್ದರೆ, ಜನಜಾಗೃತಿ ಸಮಾವೇಶ ನಡೆಸದಿದ್ದರೆ, ಸ್ಥಳೀಯ ಪ್ರತಿಭೆಗಳನ್ನು ಆಧರಿಸದಿದ್ದರೆ, ನನ್ನ ಈ ಸಂಗೀತ ಸೇವೆಯಲ್ಲಿರುತ್ತಿತ್ತು, ಜಗದಿ ಹೇಗಿರುತ್ತಿತ್ತು, ಹೇಗಿರುತ್ತಿತ್ತು. ಅವಕಾಶ ಕೊಟ್ಟಂಥ ಎಲ್ಲ ಸಮಿತಿಯ ಸದಸ್ಯರಿಗೆ ವಂದಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಶಿವನಮಸ್ಕಾರ.